ಮಾರ್ಚ್ ಹದಿನೈದು ಸಾವಿರದ ನಾನ್ನೂರ ತೊಂಬತ್ಮೂರರಲ್ಲಿ ಕ್ರಿಸ್ಟಫರ್ ಕೊಲಂಬಸ್ ತಮ್ಮ ಪ್ರಥಮ ಅಮೆರಿಕ ಯಾತ್ರೆ ಮುಗಿಸಿ ಸ್ಪೇನ್ಗೆ ಹಿಂದಿರುಗಿದ್ದು ಇದೇ ದಿನ. ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಕ್ರಿಕೆಟ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಅಧಿಕೃತ ಟೆಸ್ಟ್ ಕ್ರಿಕೆಟ್ ಪಂದ್ಯವು ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ತಂಡಗಳ ನಡುವೆ ಮೆಲ್ಬೋರ್ನ್ ನಗರದ ಎಂ ಸಿ ಜಿ ಸ್ಟೇಡಿಯಂನಲ್ಲಿ ನಡೆಯಿತು. ಸಾವಿರದ ಒಂಬೈನೂರ ಆರರಲ್ಲಿ ಭವ್ಯ ಕಾರುಗಳು ಮತ್ತು ಏರೋ ಇಂಜಿನ್ ತಯಾರಿಕೆಗೆ ಪ್ರಸಿದ್ಧವಾದ ರೋಲ್ಸ್ ರಾಯ್ಸ್ ಲಿಮಿಟೆಡ್ ಸಂಸ್ಥೆಯು ಇಂಗ್ಲೆಂಡಿನ ಡರ್ಬಿ ಎಂಬಲ್ಲಿ ಸ್ಥಾಪನೆಗೊಂಡಿದ್ದು ಇದೇ ದಿನ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಥಮ ಅಂತರ್ಜಾಲ ತಾಣದ ಹೆಸರಾದ ಸಿಂಬಾಲಿಕ್ಸ್ ಡಾಟ್ ಕಾಮ್ ಎನ್ನುವ ಡೊಮೇನ್ ನೇಮ್ ನೋಂದಾಯಿತಗೊಂಡಿದ್ದು ಇದೇ ದಿನ, ಅಂದರೆ ಮಾರ್ಚ್ ಹದಿನೈದು. ಎರಡ್ ಸಾವಿರದ ಒಂದರಲ್ಲಿ ಕೋಲ್ಕತ್ತಾದಲ್ಲಿ ಆಸ್ಟ್ರೇಲಿಯಾ ಜೊತೆಗೆ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ವಿ ವಿ ಎಸ್ ಲಕ್ಷ್ಮಣ್ ಅವರು ಇನ್ನೂರ ಎಂಬತ್ತೊಂದು ರನ್ ಗಳಿಸಿ ಅದುವರೆಗೆ ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲೇ ಅಂದಿನವರೆಗೆ ಅತಿ ಹೆಚ್ಚು ರನ್ ಗಳಿಸಿದ ಭಾರತದ ಆಟಗಾರ ಎನಿಸಿದರು. ಈ ಹಿಂದೆ ವೆಸ್ಟ್ ಇಂಡೀಸ್ ವಿರುದ್ಧ ಸುನಿಲ್ ಗವಾಸ್ಕರ್ ಗಳಿಸಿದ್ದ ಇನ್ನೂರ ಮೂವತ್ತಾರು ರನ್ಗಳ ದಾಖಲೆಯನ್ನ ಇವರು ತಳ್ಳಿಹಾಕಿದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಫ್ರಾನ್ಸ್ಗೆ ಸೇರಿದ ಸಿಲೋಸ್ ರಿಯೂನಿಯನ್ ದ್ವೀಪದಲ್ಲಿ ಮಾರ್ಚ್ ಹದಿನೈದರಿಂದ ಮಾರ್ಚ್ ಹದಿನಾರರ ನಡುವಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಪ್ಪತ್ಮೂರು ಇಂಚುಗಳ ದಾಖಲೆಯ ಭೀಕರ ಮಳೆ ಸುರಿದಿದ್ದು ಇದೇ ದಿನ.